ಹೋ ಬಂದ್ರೆ ಸ್ನೇಹಿತರೆ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನೀವು ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಾ, ಹೌದು, ಈ ವರ್ಷದ ಮೊದಲ ಎರಡು ಅಪ್ಡೇಟ್ ಬಂದಿದೆ. ಒಂದು ಜನವರಿಲಿ ಬರುತ್ತಂತೆ, ಇನ್ನೊಂದು ಫೆಬ್ರವರಿ ಬರುತ್ತಂತೆ, ಲಾಂಚ್ ಆಗುತ್ತಂತೆ. ಏನು ಆ ಅಪ್ಡೇಟು YouTube ಇಂದ ಅಂತ ಭರತ ಎಕ್ಸ್ಪ್ಲೇನ್ ಮಾಡ್ತಾನೆ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಿದ್ರೆ ನೋಡಿ, ಏನು ಆ ಅಪ್ಡೇಟ್ಗಳು ಅಂತ ನಿಮಗೆ ಎರಡು ಗೊತ್ತಾಗುತ್ತೆ. ಬನ್ನಿ ಕೇಳೋಣ. ಭರತ್, ಏನು ಅಪ್ಡೇಟ್ ಬರುತ್ತದು?
ಮೊದಲನೇ ಅಪ್ಡೇಟ್ ಜನವರಿ 2026 ಅಲ್ಲಿ ಯಾವ ಅಪ್ಡೇಟ್ ಲಾಂಚ್ ಆಗುತ್ತೆ ಅಂತ ಹೇಳ್ತೀನಿ. ಈ ತಿಂಗಳು ಒಂದೇ ಅಪ್ಡೇಟ್ ಲಾಂಚ್ ಆಗುತ್ತೆ. ಆ ಅಪ್ಡೇಟ್ ಏನಂತ ಅಂದ್ರೆ Safeguard for search result. ಅಂದ್ರೆ ಈಗ ಸರ್ಚ್ ಮಾಡ್ತಾ ಇದ್ದಾಗ ಈಗ ಅಂಡರ್ 18 ಅಂದ್ರೆ ಯಂಗ್ ವ್ಯೂವರ್ಸ್, ನಮ್ಮಂತ ವ್ಯೂವರ್ಸ್ಗೆ ಈಗ ಅಕಸ್ಮಾತ್ ಏನಾದ್ರು ಕಂಟೆಂಟ್ ಅಥವಾ ಟಾಪಿಕ್ ಸರ್ಚ್ ಮಾಡ್ತಾ ಇದ್ವು ಅಂತ ಅಂದ್ರೆ age restricted 18+ content ಅವ್ರ ವೈಲೇಟಿವ್ ಕಂಟೆಂಟ್ ತೋರಿಸಬಾರ್ದು. ಸೊ ಸೇಫ್ ಗಾರ್ಡ್ ಮಾಡ್ಬೇಕು ನಮ್ಮ ಸರ್ಚ್ ರಿಸಲ್ಟ್ಸ್ ಅಂತ ಈ ರೀತಿಯ ಒಂದು ಅಪ್ಡೇಟ್ ನ ತಂದಿದೆ. ಇನ್ಮೇಲೆ ಏನಾದ್ರು ಸರ್ಚ್ ಮಾಡಿದ್ರೆ ನಿಮಗೆ ಅಕ್ಯುರೇಟ್ ರಿಸಲ್ಟ್ ತೋರಿಸುತ್ತೆ. ಆಮೇಲೆ ತುಂಬಾ ಚೆನ್ನಾಗಿರೋ ವಿಡಿಯೋಸ್ ನ ತೋರಿಸುತ್ತೆ. Age restricted videos, 18+ videos, violative videos ಈ ತರ ತೋರಿಸಲ್ಲ ಅಂತ YouTube ಅವ್ರು ಹೇಳಿದ್ದಾರೆ. ಒಂದ್ಸತಿ ಓದ್ ತೋರಿಸ್ಬಿಡ್ತೀನಿ ನಿಂಗೆ. ಏನಂತ ಅಂದ್ರೆ, to protect young viewers, YouTube is adding a new search safety protection for teens that will prevent result from appearing search terms linked to that is age restricted or violative. ಅದನ್ನ ಹೇಳ್ದಲ್ಲ, ಅದನ್ನೇ ಇಲ್ಲಿ ಕೂಡ ಹೇಳಿದ್ದಾರೆ. ಸೊ ಇದು ಮೊದಲನೇ ಅಪ್ಡೇಟ್. ಎರಡನೇ ಅಪ್ಡೇಟ್ ಬಂದ್ಬಿಟ್ಟು upcoming changes to number of concurrent live streams. ಇದು ಸ್ವಲ್ಪ ಡೀಪ್ ಆಗಿ ಅರ್ಥ ಮಾಡ್ಕೊಂಡು, ಇದು ಫೆಬ್ರವರಿ ಲಾಂಚ್ ಆಗ್ತದೆ. ತುಂಬಾ ಇಂಪಾರ್ಟೆಂಟ್ ಅಪ್ಡೇಟ್ ಇದು. ಏನಂತ ಅಂದ್ರೆ, YouTube is reducing the number of maximum concurrent live streams allowed. YouTube and YouTube individual key or channel will be limited of the number of concurrent live stream it can broadcast. This update will roll out in a few months. ಇದರ ಅರ್ಥ ಏನಂತ ಅಂದ್ರೆ, ಈಗ ಪಾಪ ಒಂದು ಚಾನಲ್ ಇದೆ.
ಹ್ಮ್
ಆ ಒಂದು ಚಾನಲ್ ಏನಂತಂದ್ರೆ ಬರೇ ಒಂದು ಏನಾದ್ರು ಕಂಟೆಂಟ್ ಹಾಕ್ಬಿಡೋದು. ಈಗ ಉದಾಹರಣೆಗೋಸ್ಕರ Free Fire gaming, Free Fire ಹಾಕ್ಬಿಡೋದು, game music ಹಾಕ್ಬಿಡೋದು, ಇಲ್ಲಾಂದ್ರೆ ಮ್ಯೂಸಿಕ್ ಹಾಕ್ಬಿಡೋದು, ಏನಾದ್ರು ಆನಿಮೇಷನ್ ಪೇರ್ ಮಾಡೋದು. ಈ ತರ ಮಾಡ್ಕೊಂಡು 10-20 ಲೈವ್ ಮಾಡ್ತಾರೆ. 10-20 ಲೈವ್ ಮಾಡ್ಬಿಟ್ಟು ಏನ್ ಮಾಡ್ತಾರೆ?
Per day.
ಹಾ, ಫರ್ ಡೇ 10-20 live ಮಾಡ್ತಾರೆ.
Okay okay
okay, ಇದು ಒಂದೊಂದ್ಸತಿ ರೆಕಾರ್ಡ್ ಆಗಿದೆ. ಈ ತರ ಲೈವ್ 10-20 ಮಾಡ್ಕೊಂಡು ತುಂಬಾ ಜನ ಚೆನ್ನಾಗಿ ಅರ್ನ್ ಮಾಡಿದ್ದಾರೆ.
ಹ್ಮ್
ಆದ್ರೆ ಅವ್ರ ಚಾನಲ್ ಬ್ಯಾನ್ ಆಗಿದೆ. ಹುಷಾರಿಗಿರಿ, ಈ ತರ ಟ್ರೈ ಮಾಡಕ್ಕೆಲ್ಲ ಹೋಗ್ಬೇಡಿ. ಅದಕ್ಕಂತ ಇನ್ನೊಂದು ರೂಲ್ ತಂದಿದ್ದಾರೆ YouTube ಅವ್ರು. ಏನಂತ ಅಂದ್ರೆ, ಈಗ 10-20 ಲೈವ್ ಮಾಡ್ತಿರಲ್ಲ, ಏನ್ ಮಾಡ್ತೀರಾ, ಏನು ಒಂದು ಸ್ಟ್ರೀಮ್ ಕೀ ಇರುತ್ತೆ, ಯೂನಿಕ್ ಸ್ಟ್ರೀಮ್ ಕೀ, ಅದನ್ನ ನೀವು ಕಾಪಿ ಮಾಡ್ಕೊಂಡು ಮತ್ತೆ ಮತ್ತೆ ಲೈವ್ ಮಾಡ್ತಿರಲ್ಲ, ಈ ತರ ನೀವು ಲೈವ್ ಮಾಡಿದಾಗ ಏನಾಗುತ್ತೆ ನಿಮ್ಗೆ, ಅವಾಗ ಯಾವ್ದ್ರಲ್ಲಿ ಜಾಸ್ತಿ ಓಡುತ್ತೆ?
ಓಕೆ.
ಉದಾಹರಣೆಗೋಸ್ಕರ ಒಂದು ABCDEFGHIJK ಅಂತ ಒಂದು 10 ಮಾಡ್ತೀನಿ ಲೈವ್. ಆ 10 ಲೈವ್ ಅಲ್ಲಿ ಈಗ ಬಿ ಲೈವ್ ಚೆನ್ನಾಗಿ ಸಖತ್ತಾಗಿ ಓಡುತ್ತೆ, 2000 3000 ಜನ ಇದ್ದಾರೆ. ಮಿಕ್ಲೆ ಲೈವ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟು ಬಿ ಲೈವ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ. ಅವಾಗೆಲ್ಲ ಏನಾಗುತ್ತೆ, ವ್ಯೂವರ್ಸ್ ನೋಡ್ತಾ ಲೈವ್ ಎಲ್ಲೋಯ್ತು ಲೈವ್ ಅಂತೆಲ್ಲ ಹುಡುಕ್ತಾ ಇರ್ತಾರೆ. ಅವಾಗ ನಮ್ ಚಾನಲ್ ಬರ್ತಾರೆ. ಚಾನಲ್ ಬಂದಾಗ ಆ ಒಂದು ಲೈವ್ ಓಡ್ತಾ ಇರುತ್ತೆ, ಆ ಒಂದು ಲೈವ್ ಕ್ಲಿಕ್ ಮಾಡ್ತಾರೆ, ಅದ್ರಿಗೆ ಜಾಸ್ತಿ ಇನ್ನೂ ವ್ಯೂಸ್ ಹೋಗುತ್ತೆ. ಸೊ ಈ ತರ ಏನ್ ಮಾಡ್ತಾರೆ, ಪಾಪ ಚೆನ್ನಾಗಿ ದುಡಿಯೋಗೋಸ್ಕರ, ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕೋಸ್ಕರ ಮಾಡ್ತಾರೆ. ಆದ್ರೆ ಇದೆಲ್ಲ ತಪ್ಪು ರೀತಿ ಅಂತ ಈ ತರ ಇನ್ಮೇಲೆ ಇನ್ನೂ ಫರ್ದರ್ ಆಕ್ಷನ್ಸ್ ತಗೊಂತಿದ್ರು. ಮುಂಚೆ ಎಲ್ಲ ಚೆನ್ನಾಗಿ ನಡೀತಿತ್ತು. ಈವನ್ 2025 ಅಲ್ಲೂ ಸೂಪರ್ ಆಗಿ ಹೋಗ್ತಿತ್ತು ಈ ತರ ಚಾನಲ್ ಎಲ್ಲ. ಆದ್ರೆ 2026 ಇಂದ ಈ ತರ ಆಗೋದಿಲ್ಲ. YouTube ಅವರು ತುಂಬಾ ಚೇಂಜಸ್ ಇರ್ತಾರೆ. ಈಗ 10ರಿಂದ 20 ಲೈವ್ ಮಾಡ್ಬೋದು ಇದು ಪಾಪ, ಇನ್ಮೇಲೆ 3ರಿಂದ 5 ಲೈವ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಇದು ಜಸ್ಟ್ ಹೇಳ್ತಾರದು ನಾವು, ಅಂದ್ರೆ ಒಂದ್ ಸ್ವಲ್ಪ ಲೀಕ್ ಬಂದಿದೆ ಈ ತರ ಇಷ್ಟು ಮಾಡ್ಬೋದು ಅಂತ. Because 10 ಮೇಲೆ ಮಾಡಕ್ಕಂತೂ ಬಿಡೋದಿಲ್ಲ, 5 ಮೇಲಂತೂ. ಸೊ ಅದ್ರಗೋಸ್ಕರ ಇಷ್ಟು ಬಿಟ್ವೀನ್ ಬರ್ಬೋದು ಅಂತ ಒಂದು ಲೀಕ್ಸ್ ಬಂದಿರುವಂತದ್ದು ನಮ್ಗೆ.
ಓಕೆ
ಕನ್ಫರ್ಮ್ ಅಂತ ನಮ್ಗೆ ಇನ್ನೂ ಗೊತ್ತಾಗಿಲ್ಲ. ಸೊ ನಾವು ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳು ಕಾಯ್ಬೇಕಾಗುತ್ತೆ ಆ ಪರ್ಟಿಕ್ಯುಲರ್ ಎಷ್ಟು ಲೈವ್ ಮಾಡ್ಬೋದು ಕನ್ಕರೆಂಟ್ ಲೈವ್ ಸ್ಟ್ರೀಮ್ಸ್ ಅಂತ. ಸೊ ಇಷ್ಟ ಆಯ್ತು ಎರಡು ಅಪ್ಡೇಟ್. ಎರಡು ಅಪ್ಡೇಟ್ ಮೋಸ್ಟ್ ಇಂಪಾರ್ಟೆಂಟ್, ಮೋಸ್ಟ್ ಇಷ್ಟ ಆಗಿದ್ದು ನನ್ಗೆ ಅಪ್ಡೇಟ್ ಸೆಕೆಂಡ್ ಅಪ್ಡೇಟ್.
ಓಕೆ, ನೋಡಿದ್ರಲ್ಲ, ಫಸ್ಟು ಅದೇ ಈಗ ಏನು ಬರುತ್ತೆ ಸರ್ಚ್ ಮಾಡ್ತಾರೆ, 18+ ಕಂಟೆಂಟ್ ಎಲ್ಲ ತೋರಿಸಲ್ಲ.
ಹೌದು.
ಮೊದಲನೇ ಅಪ್ಡೇಟು ಏನಿದೆಯೋ ಅದು ಆ್ಯಕ್ಚುಲಿ ಅದೇ ರೀತಿಯಾಗಿ ತೋರಿಸುತ್ತೆ ಅಲ್ವಾ? ಫಸ್ಟೇ ಅದು ರೀಡ್ ಮಾಡ್ಬಿಡುತ್ತೆ, ಇದೆಯಲ್ಲ ಈಗ ರೀಡ್ ಮಾಡ್ಬಿಡುತ್ತೆ, ಯಾವ ಏಜು ಏನು ಇವನು ಯಾವ ವಿಡಿಯೋ ತೋರಿಸ್ಬೇಕು ಅವನಿಗೆ ಅಂತ ರೀಡ್ ಮಾಡಿ ಅವನಿಗೆ ಅದೇ ತೋರಿಸುತ್ತೆ.
ಹೌದು.
ಮೊದಲೇ ಅಪ್ಡೇಟು. ಎರಡನೇ ಅಪ್ಡೇಟ್ ಏನಪ್ಪ ಅಂದರೆ ಲೈವ್ ಹೇಳದ್ನಲ್ಲ, ಒಂದು ದಿವಸಕ್ಕೆ 10 ಲೈವ್ ಮಾಡೋದು, 15 ಲೈವ್ ಮಾಡೋದು, ಈ ರೀತಿ ಎಲ್ಲ ಮಾಡಂಗಿಲ್ಲ.
ಹೌದು.
3ರಿಂದ 5 ಅಂತ ಹೇಳಿದ್ರೆ ಅದು ಇನ್ನೂ ಕನ್ಫರ್ಮ್ ಮಾಡಿಲ್ಲ ಅಲ್ವಾ?
ಹೌದು.
3 or 5 ಅಂತ ಹೇಳಿದ್ರೆ ಮೋಸ್ಟ್ಲಿ ನಮ್ಗೆ ಇಷ್ಟ 3 ತರ್ಬೋದು ವಿಡಿಯೋಗೆ. ಯಾಕಂದ್ರೆ ವಿಡಿಯೋ ನಾವು ಅಪ್ಲೋಡ್ ಮಾಡೋದಷ್ಟೇ ಅಲ್ವಾ? 3 ವಿಡಿಯೋ ಅಪ್ಲೋಡ್ ಮಾಡಿದ್ರೆ YouTube ನೋಟಿಫಿಕೇಶನ್ ಕಳಿಸುತ್ತೆ.
ಹ್ಮ್.
3 ಮೇಲೆ ಮಾಡ್ಬೋದು, ಬಟ್ ನೋಟಿಫಿಕೇಶನ್ ಕಳಿಸಲ್ಲ YouTube.
ಹೌದು.
ಅದೇ ರೀತಿ ಇದು ಮಾಡುತ್ತೆ ಅನ್ಸುತ್ತೆ ನನ್ನ ಇಷ್ಟ. ಲೈವ್ ಕೂಡ, ಯಾಕಂದ್ರೆ ಲೈವಲ್ಲಿ ತುಂಬಾ ಜನ ಅರ್ನ್ ಮಾಡ್ತಾ ಇದಾರೆ ಔಟ್ ಸೈಡ್ ಎಲ್ಲ ಗೇಮ್ಸ್ ಅಲ್ಲಿ ಅದು ಇದು ಆಳು ಮೂಳಲ್ಲಿ ಮಾಡಿ ಚೆನ್ನಾಗಿ ಅರ್ನ್ ಮಾಡ್ತಾ ಇದಾರೆ. ಓಕೆ, ಲೈವ್ ನಾನು ಮಾಡಿ ಬಿಟ್ಬಿಡೋದು, ಲೈವ್ ಆನ್ ಮಾಡೋದು, ಈ ರೀತಿಯಾಗಿ. ಯಾಕಂದ್ರೆ ಅವ್ರ ಹತ್ರ ಎಲ್ಲ ಸಿಸ್ಟಮ್ಗಳು ಇರುತ್ತೆ, ನಮ್ಮ ಥರ ಮೊಬೈಲ್ ಇರಲ್ಲ, ಕಂಪ್ಯೂಟರ್ಗಳಿರುತ್ತೆ ಅವ್ರ ಹತ್ರ, ಸರ್ವರ್ಗಳಿರುತ್ತೆ.
ಸರ್ವರ್ಗಳು.
ಏನ್ ಮಾಡ್ತಾರೆ ದುಡಿಯೋರು, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಸುರಿದಿರ್ತಾರೆ. 1 ಕೋಟಿ ರೂಪಾಯಿ ತಿಂಗಳಿಗೆ 5 ಕೋಟಿ ರೂಪಾಯಿ ಎತ್ತಿರೋ ಚಾನಲ್ಗಳು ಇದೆ ಅಲ್ವಾ ಭರತ್?
ಹೌದು.
ನಾವು ಈಗ ತಾನೇ ಸರ್ಚ್ ಮಾಡ್ದು ಭರತ ತೋರಿಸ್ತಾ ನೋಡು ಪಾಪ ಎಷ್ಟೆಷ್ಟು ಅವರ್ ಲೈವ್ ಇದೆ, ಎಷ್ಟೆಷ್ಟು ದುಡ್ದಿದ್ದಾರೆ ಅಂತ ನಾನು ತೋರಿಸ್ತಾ ನನಗೆ ತಲೆ ತಿರುಗ್ಬಿಡ್ತು. ಯಾಕಂದ್ರೆ ಅಷ್ಟಷ್ಟು ಲೈವ್ ಹೋಗ್ತಾ ಇದ್ರು ಅಷ್ಟಷ್ಟು ಸರ್ವರ್ ಇರ್ಬೇಕು ಅವ್ರಿಗೆ, ಯಾಕಂದ್ರೆ ಅಷ್ಟು ಬಂಡವಾಳನ ಅವ್ರು ಹಾಕಿರ್ತಾರೆ. ಈ ರೀತಿ ಇನ್ಮೇಲೆ ನಡೆಯುವಂತೆ. ಅದು ಯಾವಾಗ ಫೆಬ್ರವರಿಯಿಂದ ರೂಲ್ಸ್ ತರ್ತಾರಂತೆ. ಆವಾಗ 3 ಲೈವ್ ಮೇಲೆ ಮಾಡಂಗಿಲ್ಲ. ನೀವು ಯಾರನ್ನ ಲೈವ್ಗಳು ಜಾಸ್ತಿ ಮಾಡ್ತಾ ಇದ್ರೆ ಫೆಬ್ರವರಿಯಿಂದ ದಯವಿಟ್ಟು ಇದೊಂದು ಅಪ್ಡೇಟ್ನ ನೆನಪಲ್ಲಿ ಇಟ್ಕೊಳ್ಳಿ. ಫೆಬ್ರವರಿ ಗಂಟ ಈಗ ಅಲ್ಲಿ ಗಂಟ ಏನು ಬೇಕಿಲ್ಲ ಪ್ರಾಬ್ಲಮ್ಮು, ಮಾಡ್ತಾ ಇರಿ. ಅಪ್ಡೇಟ್ ಬಂದಮೇಲೆ ಅದ್ರ ಬಗ್ಗೆ ಇನ್ನೂ ಒಂದು ವಿಡಿಯೋ ಮಾಡ್ತೀವಿ. ಓಕೆ, ನಿಮ್ಗೆ ತೋರಿಸ್ತೀವಿ, ಚಾನಲ್ಗಳನ್ನ ತೋರಿಸಿ ಅದ್ರ ಬಗ್ಗೆನೇ ಒಂದು ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡ್ತೀವಿ. ಓಕೆನಾ? ನಿಮಗೂ ಅಷ್ಟೇ, ಯಾವ ವಿಡಿಯೋ ನೋಡಿದಾಗ ನಿಮಗೂ ಅಷ್ಟೇ ತಲೆ ತಿರುಗಿಬಿಡುತ್ತೆ, ಇಷ್ಟೆಲ್ಲ ದುಡಿಬೋದಾ YouTube ಅಂತ. ಹೌದು, ಬನ್ನಿ ಈಗ ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ.
ಓಕೆ ಪಾಪ, I hope ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಗೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡ್ರೆ, ಮತ್ತೊಂದು ಕಮೆಂಟ್ ಮಾಡ್ರೆ, ಇಷ್ಟ ಇಷ್ಟ ಮಾಡ್ರೆ ನಂಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಲ್ಸ್ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ಮುಗಿಸ್ತಾ ಇದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.